ಕಡೆ ಹೋಗುದದ.
ಆಕೇನ್ ಮಾತಾಡ್ಯಾರಿಪ್ಪಾಜಿ?
ಯಾಕ
ಓ
ವಯಸ್ಸಿನ್ಯಾಗ ದೊಡ್ಡಕ್ಕಿ, ತಿಳುವಳಿಕೆ ಒಳಗ ದೊಡ್ಡಕ್ಕಿ, ಖರೆ ಬುದ್ಧಿ ಒಳಗೆ ಯಾಕೆ ಸಣ್ಣಕ್ಕಿ ಆಲಕತ್ತಿದಿ?
ಹೌದು, ಹೌದು. ಯಾಕಾಗ್ಯಾರಿಪ್ಪ ಗಡಬಡಕ್?
ಎಟ್ಟ ಗಡಬಡಕ್ ಬಿದ್ದಿದಿ, ಎಟ್ಟ ಅವಸರ ಅವಸರ ಮಾತಾಡ್ಲಕತ್ತಿದಿ, ಒಂದರೆ ಹಾದಿ ಸುದ್ದ ನಿನ್ನು.
ಯಾಕ ಹಿಂಗ್ಯಾಕ ಮಾಡಾಕತ್ತಾರ?
ಒಟ್ಟ ಅಕ್ಕಂದಾಳ, ಒಟ್ಟ ಏನೇ ಮಾತಾಡೋನು ಹ್ಯಾಂಗ ನಡೆಸ್ಯಾಳ ಅಕ್ಕ?
ಹಾ, ಹೆಂಗ?
ಹೋಳಿಗೆ ತಂದು ಮೊಸರಿನ್ಯಾಗ ಕಲಸ್ಕೊಂಡು ಉಳ್ಳಕತ್ತಾಳ.
ತುಪ್ಪ ಬಿಟ್ಟು, ಹಾಲ ತುಪ್ಪ ಬಿಟ್ಟು.
ಯಾಕ ಹೋಳಿಗೆ ಹಾಲ ತುಪ್ಪದಾಗ ಉಂಡ್ರೆ ರುಚಿ ಹತ್ತದ, ಹೌದಿಲ್ಲ?
ಹೌದು, ಮೊಸರು.
ಹೋಳಿಗೆ ತಂದು ಮೊಸರಿನ್ಯಾಗ ಕಲಸದ್ರ ಅದು ಊಟ ರುಚಿ ಹತ್ತುದಿಲ್ಲ, ಅದಕ್ಕ ಹೋಳಿಗೆ ತುಪ್ಪದ ಊಟನು ಅನ್ನೋದಿಲ್ಲ, ಹೌದಿಲ್ಲ?
ಹೌದಾ? ಹೌದು.
ಅದಕ್ಕ ಅಕ್ಕಾಜಿ ಅವ್ರಿಗೆ ಹೇಳುದದ, ಅಕ್ಕ ಬಹಳ ಚಂದ ಹೇಳದ್ಲು, ತಾವೆಲ್ಲ ವಿಚಾರ ಮಾಡ್ರಿ, ಹಿರಿಯರದಿರಿ, ನಾ ಏನ ಮಾತು ಕೊಟ್ಟಿದ್ದ, ಹೆಣ್ಣು ನೋಡಿ ಬಂದಿನಿ ಎರಡನೇ ಗುಂತಿ ರಾಯಣ್ಣನ ಮಗಳಿಗೆ ಅಂದಾಗ ಹೆಂಗದಳಕ್ಕ ಅಂತ ನಾ ಕೇಳಿದ್ದ.
ಏನು ಏನತ್ತಪ್ಪ? ಹಾ, ಹೌದು ಹೌದು ಹೌದು.
ಯಾರು?
ಯಾರು?
ಬೀರದೇವ್ರಿಗೆ ಕೇಳ್ಯಾನ.
ಹೌದು.
ಅವಾಗ ಅಕ್ಕಂದಾಳ, ನೋಡ್ಲಿಕ್ಕೆ ತೇಟ ನನ್ನಂಗೆ ಅದಳ ತಮ್ಮ, ನೀ ಮದುವೆ ಆಗು.
ಸೇಮ. ಹೌದು.
ಅವಾಗ ಬೀರಪ್ಪಂದಾನ, ಯಾಕ ಮತ್ತ ನಿನ್ನಂಗೆ ಇದ್ರ ನಮ್ಮ ಮದುವೆ ಆಗೋದಿಲ್ಲ, ನಿನಗ ಕಾಸು ನನ್ನ ತಾಯಿ ಸರಿ ಅಂತ ತಿಳಿದಿನಿ, ನಿನಗೆ ಹೆಂಗ ನಾನು ಲಗ್ನ ಅಲಿ ಅಂತ ಬೀರದೇವರು ಮಾತು ಕೊಟ್ಟಾನ.
ಏನು? ಹೌದು
ಇದಕ್ಕ ಅಕ್ಕ ಬರಬ್ಬರಿ ಅಂದಾಳ,
ಹೌದು.
ಇದಕ್ಕ ಅಕ್ಕ ಬರಬ್ಬರಿ ಅಂದಾಳ.
ಅಂದಾಳ.
ಮುಂದೆ ಏನಾಯ್ತು? ಅದಕ್ಕೆ ಪೇಚ್ ಬ್ಯಾರೆ ಅದಾವ ತಮ್ಮ, ನೀ ತಂದು ಈ ಮಾತ್ನ್ಯಾಗ ನನಗ ಸಿಗಿಸಬೇಡ.
ಏನು? ಹೌದು ಹೌದು ಹೌದು
ಯಾಕ್ರಿ ಈ ಮಾತ್ನ್ಯಾಗ ನನಗ ಸಿಗಿಸಲಿಕ್ಕೆ ಹೋಗಬೇಡ, ಅಲ್ಲಿ ಕಳುವಿ ನಾರಾಯಣ ಗೌಡನ ಮಗಳು ಗೆದ್ದು ನೀ ತರಬೇಕಾಗಿತ್ತು, ಈ ಮಾತಿನ್ಯಾಗ ತಂದು ಸಿಗಿಸಿದಿ.
ಹೌದು
ಹಂಗ ನೀ ತಿಳ್ಕೊಂಡಿದ ತಪ್ಪದಕ್ಕಾದು.
ಹೌದು.
ಈ ಮಾತು ಇಲ್ಲಿಗೆ ಬಿಟ್ಟಾರ, ಹೌದಾ?
ಹಾ
ಇಲ್ಲಿಗೆ ಬಿಟ್ಟು ಮುಂದೆ ಏನತ್ತಾರ, ಸಕ್ಕುಬಾಯಿ ಹೊಟ್ಟಿಲೆ, ಹೌದಾ?
ಹಾ ಹೌದು. ಸಕ್ಕು ಸಕ್ಕು ಬಾಯಲ್ಲ, ನೀ ಸಕ್ಕು ಬಾಯ ಅಲ್ಲಪ್ಪ.
ಎರಡು ಹೆಣ್ಣು ಮಕ್ಕಳದಾವ. ಇಲ್ಲ ಅವ್ರೇ ಅಂತ ಹೇಳ್ಯಾರ ಅವರು.
ಅವ್ರೇ.
ಹಾ ಹಾ ನನಗಂತೂ ಮದುವೆ ಆಗಿಲ್ಲ, ಒಪ್ಪೋನ್ ಮಾತ.
ಹಾ ಹಾ
ಇವತ್ತ ತಂಗಿ ಸಕ್ಕುಬಾಯಿಗೆ ಲಗ್ನ ಆಗ್ಯದ.
ಹೌದು.
ಆ ಮುಂದ ನೀ ಫೋನ್ ಹಚ್ಚಿ ನೀ ಫೋನ್ ಹಚ್ಚಿ ಮತ್ತ ಥಿಯೇಟರ್ ನೋಡ್ಲಿಕ್ಕೆ ಹೆಣ್ಣು ಮಕ್ಕಳು ಸಕ್ಕುಬಾಯಿ ಹೆಂಗೆ ನನ್ನ ಸ್ವಸ್ಥ್ಯರ್ ಅದಾವತ್ತ,
ಹಚ್ಚಿ ಅದಾವ ಅದಾವ.
ತಪ್ಪನ್ನೋದಿಲ್ಲ.
ಹಾ, ಏನು?
ಆ ಮುಂದೆ ಏನತ್ತಾಳ ಅಕ್ಕ, ಮತ್ ನೀ ಫೋನ್ ಹಚ್ಚಿ ತಂಗಿ ಮಕ್ಕಳು ತಂಗಿ ಹಂಗೆ ಅದಾವ ಅಂದ್ರೆ ನೀವು ಬೇಗತನ ಮಾಡ್ತಿರೋ ಏನು ಇಲ್ಲೋ ಅಂತ ಕೇಳಿದ್ರು.
ಹಬ್ಬ ಹ್ಞೂ.
ಯಾಕ್ರಿ ಸಿದ್ಧಾಟಿಗೆ ಮಾತ ಅಲ್ಲೇ ಬಿಟ್ಟಾರ, ತಂದು ಮಾತ ತಂದು ಎಲ್ಲಿಗೆ ಹಚ್ಚಲಕತ್ತಾರ?
ಹಾ, ಬತ್ತು ಹುಲಿ. ಹೌದು
ಜನರಲ್ಕ್ ತಂದು ಹಚ್ಚಲಕತ್ತಾರ.
ಹೌದು. ಸರಿ, ಹಾಕೋ ತುಡುಕೊಳ. ಹೌದು ಹುಲಿ, ನೀ ಇವತ್ತು ಗೆದ್ದಿ, ಇವತ್ತು ಗೆದ್ದಿ ಹೇಳಿ. ಹೌದು, ಜೈ ಭವಾನಿ.
ಅಕ್ಕಾಜಿಯವರ ನಮ್ಮ ಸುಮಿತ್ರಕ್ಕಾಗಿ ಹೇಳೋದದ,
ಹಾ, ಏನತ್ತ? ಹಾಕು ನೂರು ರೂಪಾಯಿ ಹಡಿ.
ಒಂದು ಊಟ ಮೊಸರ ರೊಟ್ಟಿಯರೇ ಮಾಡ್ರಿ, ಇಲ್ಲ ಹೋಳಿಗೆ ತುಪ್ಪಾರೆ ಮಾಡ್ರಿ, ಸಿದ್ಧಾಟಿಗೆ ಬಿಡ್ತೀರಿ, ಆ ತಂದು ಇದನ್ನ ಹೇಳತ್ತಮ್ಮ ನೀ, ಹೌದಿಲ್ಲ?
ಹಾ, ಮಾಡ್ರಿ ಮಾಡ್ರಿ. ಹಾ, ಹೌದು ಹೌದು.
ಅದಕ್ಕಂದ್ರವ್ರು
ಏನತ್ತ?
ಹಾಕು. ಅವ್ರು ನೂರು ಹೇಳ್ಯಾರ್ರಿ, ಐವತ್ತು ಹಾಕಿ ಐವತ್ತು ಹೊಡ್ಯಾವ ಚಾನ್ಸ.
ಹಗರ್ರಿ ತೆಲಿಗಿಲಿ ಚುಚ್ಚಿರತ್ತ
ಹ್ಞೂ ಅಸಲದ ಮರಿ.
ಹೆಂಗಪ್ಪ ಅಂತಂದ್ರ ಅಕ್ಕವ್ರು ಬಾಳ ಚಂದ ಹೇಳಿದ್ರ ಅವರು, ನಿನಗ ಹಬ್ಬಕ್ಕ ಕರ್ಕೊಂಡು ಹೋಗಂದಿನಿ, ಹೌದಿಲ್ಲ?
ಹೆಂಗ್ರಿಪ್ಪ? ಏನತ್ತ? ಹಾ ಹೌದು.
ಇನ್ನೊಂದು ಹೇಳ್ತಾರವ್ರು, ಬರೇ ಹಬ್ಬ ಬರೇ ಹಬ್ಬ ಎಂದರೆ ತವ್ರ ಮನಿ ಕಂಡಾಳು ಏನು ಇಲ್ಲೋ ಯವ್ವ ಸಾಕ ಸಾಕ ಸಾಕಾಗು ಮಟಾನು ವಜ್ಜಾಗಿ ನಾವು ನಮಗ.
ಏನತ್ತ? ಬರೇ ಹಬ್ಬ ಖರ್ಚಿಗೆ ತವ್ರ ಮನ್ಯಾಗ ಕೊಬ್ಬರಿ ಬೆಲ್ಲ ಕರ್ಚಿಕಾಯಿ ಉಂಡಿ ಕರದಂಟಾಯಿ ಎಳ್ಳ.
ಅಲ್ಲ ನಾ ಹತ್ತೀನಿ ಬರೇ ನೀ ಹಬ್ಬಕ್ಕೆ ಕರ್ಕೊಂಡು ಹೋಗ್ತೇನಿಲ್ಲ ಹಬ್ಬ
ಹಾ ಹಾ ಅಂದ್ರೆ ಸೀರೆ ಮೇಲೆ ಆಸೆ ಇಟ್ಟಾಳಂದಂಗ ಐತಿನ.
ನಾ ಹತ್ತೀನಿ ಅಕ್ಕ, ಅಟ್ಟ ಕನಿಷ್ಠ ತಿಳಿಬೇಡ, ಹೌದಿಲ್ಲ?
ಓ ಹೌದು. ಹಾ ಹಾ
ನಿನ್ನ ಮನ್ಯಾಗ ನೀ ಹೋಳಿಗೆ ತುಪ್ಪನೇ ಉಣಲ್ಯಾಕ?
ಉಣಲಕ್ಕ ಕರೆ.
ಯಾಕ ಹೌದೇರೆ?
ಹಾ
ಗಂಡನ ಮನ್ಯಾಗ ನೀವು ಹೋಳಿಗೆ ತುಪ್ಪನೇ ಉಣಲ್ಯಾಕ?
ಹೌದು
ಖರೆ ನನ್ನ ಮನ್ಯಾಗ ಬಂದಾಗ ನಿನಗ ಖಾರ ರೊಟ್ಟಿ ಕೊಟ್ರ ಅದೇ ಅಮೃತ. ಇದು ಸತ್ಯ ಇತ್ತಂದ್ರ ಟಾಳಿ ಹೊಡ್ರಿ, ಇಲ್ಲತ್ತಂದ್ರ ಸುಮ್ಕುಂದ್ರಿ ಮಾತ.
ಹೌದು ಹೌದು
ತಾವ್ರ ಮನೆಗೆ ಬಂದ್ರ ಖಾರ ರೊಟ್ಟಿನೇ ಅಮೃತದ, ಹೌದಿಲ್ಲ?
ಹೌದು ಹೌದು.
ನಿನಗ ಕರ್ಕೊಂಡು ಹೋಗುದಿಲ್ಲ ತಲ್ಲ.
ಹಾ ಹಾ
ಇನ್ನು ನಿನ್ನ ಪ್ರಕಾರ ಮಾತಾಡ್ತೀನ.
ಹೆಂಗ?
ಎಲ್ಲಿ ಗುರು ರೇವಣ ಸಿದ್ದನ ಹಬ್ಬ ಹಾಕಿದ್ದ ಬೀರದೇವರ ಚಂದನಗಿರಿಯಾಗ, ಹೌದಿಲ್ಲ?
ಎಲ್ಲಿ? ಎಲ್ಲಿ? ಹೌದು ಹೌದು
ಗುರು ರೇವಣ ಸಿದ್ದನ ಹಬ್ಬ ಹಾಕಿದ ಚಂದನಗಿರಿಯಾಗ ದೇವರಿಗಿಳಿ ಬಪ್ಪಣ್ಣನ ಕೊಟ್ಟು ಕಳವುದ್ರ ನೀ ಹಬ್ಬಕ್ಕೆ ಬಂದಿಲ್ಲ.
ಹೌದು. ಯಾಕವ?
ಯಾಕ?
ಯಾಕ ಅಂತದು?
ಹಠ ಎಂತದಿತ್ತು? ತಮ್ಮನೇ ಕರಿಲಾಕ ಬರ್ಲಿ ಅನ್ನೋದಿತ್ತು.
ಹೌದು
ಹಠ ತಮ್ಮನೇ ಕರಿಲಾಕ ಬರ್ಲಿ ಅನ್ನೋದಿತ್ತು. ಕರೆ ನಾ ಏನು ತಪ್ಪು ಮಾಡಿದಿಲ್ರಿ?
ಹೌದು ಹೌದು.
ಹೇಳ್ತೀನಿ ಕೇಳು.
ಹೇಳು.
ಇರ್ಲಿ ಸೌಕರ, ಇರ್ಲಿ, ಸ್ವಲ್ಪ ಶಾಂತಿರು.
ಹೌದಾ ಹುಲಿ? ಈ ಎಡವೆ ಯಾವ ಸಿಕ್ಕದ ನಿನಗ?
ಹಬ್ಬಕ್ಕ ಒಂದು ಸೆಕೆಂಡ ದೇವರಿಗೆ ಬಪ್ಪಣ ಬಂದ್ರೆ ನೀ ಬರ್ಲಿಲ್ಲ, ಬೀರಪ್ಪ ಬಂದ್ರೆ ಬರ್ತೀನಂದಿ.
ಹೌದು ಹೌದು ಹೌದು
ಖರೆ ಅಂತಾದ ತಪ್ಪು ನಾ ಏನು ಮಾಡಿದ್ದ?
ಹೌದು
ನನ್ನ ಹಾದಿ ಒಟ್ಟು ಸರಳೆ ಅದವ.
ಹೌದು
ತಮ್ಮನ್ನ ಮನೆಯಿಂದ ಹೊರಗೆ ಹಾಕದಕ್ಕಿನ್ನಿ, ಕುರಿ ಪಾಲ್ ಮಾಡಿ ಕೊಟ್ಟಕ್ಕಿನಿ, ಬಟ್ಟಿದ್ದವನು ಬೆಟ್ಟ ಮಾಡಿ ನತ್ತೇಳಿ ಜಗತ್ತದ ಮುಂದೆ ಬಂಡು ಕೊಚ್ಕೊಳಕತ್ತಿಯಲ್ಲ ಮುಗುಳ್ಯಾಳ ಸುಮಿತ್ರಕ್ಕ.
ಹೌದು ಹೌದು ಹೌದು.
ಮತ್ತ ಬೆಕ್ಕಿನ ಮ್ಯಾಗಿದ್ದಟ್ಟ ಪ್ರೀತಿ ಸಾಕಿದ ತಮ್ಮನ ಮ್ಯಾಗಿರ್ಲಿಲ್ಲ, ಅಂತ ಕಟಕ ಕಳ್ಳನಕ್ಕಿ ನೀ ಇದೀನಿ ಇವತ್ತು ನಾ ಸಾಕಿನ ಅಂತೇಳಿ ಬಂಡ ಮಾಡಿ ಮಾತಾಡತ್ತೀನಿ ಇಲ್ಲಿ.
ಅರೇ ಆರ್ ಸಿ ಬಿ ನಮ್ಮದೇ.
ಅಕ್ಕಾಜಿ ಬಾಳ ನೀ ಕೋಲಾಹಲ ಮಾಡಿ ತೆಗೆದಿದಿ, ಬರೇ ನೀ ಜ್ವಾಕಿ ಮಾಡಿ ಅನ್ನೋದು ಅಟ್ಟೆ ಕೋನ, ಹೌದಿಲ್ಲ?
ಓ ಹೌದು ಹೌದು ಹೌದು. ಹಾ ಹಾ
ನಿನ್ನ ಸಂಬಂಧ ನಾ ಏನೆಲ್ಲ ಮಾಡೀನಿ.
ಹೌದು.
ಬಟ್ಟಿದ್ದವನು ಬೆಟ್ಟ ಮಾಡಿನಂತೇಳಿ ನೀ ಏನು ಬಂಡ ಕೊಚ್ಚಗೋಬೇಡ.
ಬೇಡ.
ಕಾಸು ತಮ್ಮನ ಹೊರಗೆ ಹಾಕದಕ್ಕಿ ನೀನು, ಹೌದಾ?
ಹೌದು ಹೌದು.
ಆದ್ರೂ ನಾ ನೋಡು ಹೆಂಗದ ಮಾತ, ಮನ್ಯಾಗ ರೇವಣ ಸಿದ್ದನ ಹಬ್ಬ ಹಾಕದ್ರ ಹೆಣ್ಣು ಮಕ್ಕಳು ಇದ್ರ ಹಬ್ಬ ಹಸನಾದಿತ್ತು.
ಏನು ಹೆಂಗ? ಹೌದು.
ನನ್ನ ಅಕ್ಕ ಏನೋ ಒಂದು ಸಿಟ್ಟಿನಾಗ ನನಗ ಹೊರಗೆ ಹಾಕ್ಯಾರಂತ ಹೇಳಿ ನಿನ್ನ ಬಿಡ್ಲಾರ್ದೆ ನಿನ್ನ ಕರ್ಕೊಂಡು ಬಂದ ಹಬ್ಬ ಮಾಡಿನಿ. ಇದು ತಮ್ಮನ ಕಳ್ಳ ನಿನ್ನ ಕಳ್ಳ ಎಂತದ ಇವತ್ತು ದಯ ವಿಚಾರ ಮಾಡ್ಲಿ ಮಾತ.
ಏ ಹೌದು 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 ಹೌದು.
ಅದಕ್ಕ
ಹಾ ಹಾ
ಏನೈತ್ರಿ ಹಿಂಗ್ರಿ?
ಹಾ
ಹಾ, ಇರ್ಲಿ.
ಹೌದು
ನಿನಗ ಹಬ್ಬಕ್ಕೆ ಕರೀಲಕ್ಕ ನಾ ಎಂದೋ ಬಂದೀನಿ, ಅವಾಗನು ಬಂದೀನಿ, ಈಗನು ಕರ್ಕೊಂಡು ಹೋಗ್ತೀನಿ, ಹೌದಿಲ್ಲ?
ಹೌದು. ಈಗಲೂ ಹೌದು ಹೌದು
ಅದಕ್ಕ ಇರ್ಲಿ. ಬಹಳ ಚಂದ ಅಕ್ಕಾಜಿಯವರು ಹೇಳ್ಯಾರ ಇಲ್ಲಿವರೆಗೆ. ಅಕ್ಕಗ ನಮಗ ಒಳ್ಳೆ ಬಹಳ ಹಿಡತಲೆ ಕಾರ್ಯಕ್ರಮ ನಡೆದಾವ.
ಹೌದು.
ಅಕ್ಕಂದಳು ಇನ್ನೊಂದು ಮಾತ, ಬರೇ ತಮ್ಮ ಹ್ಯಾಣತಿ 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 ಬಡ್ಕೊಳಕತ್ತದಿದು.
ಏನತ್ತ? ಹೌದು
ತಮ್ಮ ಬರೇ ಹ್ಯಾಣತಿ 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 ಬಡ್ಕೊಳಕತ್ತದ ಅಂತ ಹೇಳ್ತಕ್ಕ ನನಗ ಹ್ಯಾಣತಿ ಬೇಕು ಅಂತ ಬಡ್ಕೊಳಕತ್ತಿಲ್ಲ, ನೀ ಎಂತಾದ ಹಡದ ಮೂಲ ಮಾಡಿ ಅಂತ ಬಡ್ಕೊಳಕತ್ತಿನ
ಹೌದು. ಹೌದು ಹೌದು.
ಹೇಳ. ಅಕ್ಕಂದು ಹೆಂಡತಿ ಮ್ಯಾಗ ಬೀರ ದೇವ್ರ ಜೀವ ಇದ್ದಿದ್ಲು, ಬೀರಪ್ಪನ ಪಾತ್ರ ನೀ ಮಾಡ್ಲಕತ್ತಿ ಅಂದ ಬಳಕ ಎಟ್ಟ ನಿನಗ ಹೆಂಡತಿ ಮ್ಯಾಗ ಪ್ರೇಮದ, ಹೆಂಡ್ರು ಗುಲಾಮ ಆಗಬ್ಯಾಡ್ರಿ.
ಅಡೇ ಕನ್ಯಾ ಹುಡುಕ್ಯಾಡಿ ಸಾಕತ್ರಿ, ನನಗೆ ಯಾರ್ಯಾರ ಒಂದು ಹೆಣ್ಣು ಕೊಟ್ಟ ಪುಣ್ಯ ಬರ್ತೈತಿ. ಕನ್ಯಾ ಹುಡುಕ್ಯಾಡಿ ಸಾಕತ್ರಿ, ನನಗೆ ಯಾರ್ಯಾರ ಒಂದ್ರು ಹೆಣ್ಣು ಕೊಟ್ಟ ಪುಣ್ಯ ಬರ್ತೈತಿ. ಗಿಡ್ತಾ ಗಿಡ್ತಾ ಗಿಡ್ತಾ
ಏನಾಗ್ಯದ?
ಹೆಣ್ಣು ಕೊಟ್ರ ಪುಣ್ಯ ಬರ್ತದ.
ಕನ್ಯಾ ಹುಡುಕ್ಯಾಡಿ ಸಾಕಾಗ್ಯದ.
ಹೌದು
ಪಾಪ ಹೆಣ್ಣು ಹುಡುಕ್ಯಾಡಕೋತ ಬಿಜಾಪುರ ತನ ಬಂದಾನ, ಅವನಿಗೆ ಒಂದು ಹೆಣ್ಣು ಕೊಟ್ರ ಪುಣ್ಯ ಬರ್ತದ, ಹೌದಿಲ್ಲ?
ಹೌದು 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 ಹೌದು.
ಅದಕ್ಕೆ ಬಸಣ್ಣ ಹೆಂಗ ಕೇಳು.
ಏನ್ರಿಪ್ಪ ಹೆಂಗ?
ಆ ನಮ್ಮ ಹಿರಿಯರ್ ಅಲ್ಲಕತ್ತಾರ ಅವರು, ಅಕ್ಕಾಜಿಯವರು ಈಗಾಗಲೇ ಹಾಡ್ಯಾರ.
ಏನತ್ತ ಹಾಡ್ಯಾರ ಅಕ್ಕಾರು?
ಮನದಾಗ ಮನಿ ಮಾಡಿಕೊಂತಿ ಮರಿಲಾಕ ಹೊಸದಲ್ಲ ಪ್ರೀತಿ, ಮನದಾಗ ಮನಿ ಮಾಡಿಕೊಂತಿ ಮರಿಲಾಕ ಹೊಸದಲ್ಲ ಪ್ರೀತಿ, ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ. ಅದಕ್ಕ ನಾವೊಂದು ಮಾತತ್ತೀನಿ,
ಹೌದು ಹೌದು.
ತಂಗ್ ಏನು ನನ್ನ ಮಗಳಿಗೆ ನೀ ಮರಿಬೇಡ ಅಂತ ಹೇಳಿದಳ ಅಕ್ಕ.
ಹಾ ಹಾ.
ಮಗಳ ನೆಪ್ಪನಿಗೆ ಕೂತಾನ, ಹ್ಯಾಂಗ ಮರಿಲಾಕ್ ಬರ್ತದವ?
ಹೌದು. ಹೌದು.
ಹೌದಿಲ್ಲ?
ಹೌದು.
ಜಲಮದ ಜೋಡಿ ಅದ ಗಂಟ್ ಹಾಕಿ ತಾಯಿ ನೀ ಅಂತದ ನನಗ.
ಹೌದು.
ಹೌದಲ್ಲ?
ಹೌದು.
ಮೂಲ ಮಾಡಿಟ್ಟಿದಿ.
ಹೌದು.
ಏನ ಒಂದು ಹ್ಯಾಂಗ ಕೇಳು.
ಏನು ಹೇಳು.
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿದಾಗಿ ನಿನ್ನ ಕನಸಿನ್ಯಾಗ ಕರೆದಂಗ ಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ
ಮಾಡತಿ ಸಂಸಾರ.
ಬಟ್ಟಿ ಅಂಗಡಿ ಪಾರು ಎಟ್ಟಿ ದಾರು ಎಟ್ಟಾರ ಕೊಡುವ ಚೋರು, ಏ ಬ್ರ್ಯಾಂಡಿ ಬೀರು ಎಟ್ಟಿಲ್ಲ ನಾದಾರು ನಾವ ನೋಡ ಗುಟ್ಕತ್ತಾರೋ.
ಪಟ್ಟಿ ಅಂಗಡಿ ಪಾರೋ ಎಟ್ಟೆ ಆದಾರೋ ಎಟ್ಟಾರ ಕೋಳ ತೋರೋ ಆ ಬ್ಯಾಣಿ ಬೀರೋ ಎಟ್ಟಿಲ್ಲ ಆದಾರೋ ಅದಾವ ನೋಡ ಗುಟ್ಕಾರೋ.
ಒಂದು ಗಿಡ್ಡಿನ ಲವ್ ಮಾಡೀನಿ, ಅಕ್ಕಿ ಬೇಕಾದೆಲ್ಲ ನೀಡೀನಿ. ಬೇಕಾದಂಗ ಯೂಸ ಮಾಡಿ ಈಗ ಬಿಟ್ಟು ಹೋದಳು ಮಿಟ್ಟ ಕಾಲಾಡಿ. ನಿನಗ ಹೆಂಗ ಹೇಳಲಿ ಹೆಂಗ ಹೇಳಲಿ ಹೆಂಗ ಹೇಳಲಿ ಮನದ ನೋವ ನೋವಿನ ಗಂಟೆಲ್ಲ ಗೆಳತೀವ. ನಿನಗ ಹೆಂಗ ಹೇಳಲಿ ಮನದ ನೋವ ನೋವಿನ ಗಂಟೆಲ್ಲ ಗೆಳತೀವ. ಬಟ್ಟಿ ಅಂಗಡಿ ಪಾರು
ಆದಾರೋ ಎಲ್ಲಾರ ಕೊಡ ತೋರೋ ಆ ಬ್ಯಾಣಿ ಬೀರೋ ಎಟ್ಟಿಲ್ಲ ಆದಾರೋ ಅದಾವ ನೋಡ ಗುಟ್ಕಾರೋ.
ಅದಕ್ಕ ಹಾ ಹಾ ಹೌದಿಲ್ಲ?
ಮನಬಾಟ್ ಚಂದ ಹಾಡಿದ ಗೌಡ್ರ. ಹೌದು.
ಯಾಕಪ್ಪ ಅಂತಂದ್ರೆ ಇಲ್ಲಿ ದಾರು ಬಹಳ ಇಂಪಾರ್ಟೆಂಟ್ ಅದ.
ದಾರು ಮಾರಬೇಕು, ದಾರು ಕುಡಿಬೇಕು, ಜೀವನದಾಗ ಎಲ್ಲಾನು ಶುದ್ಧ ಆಗ್ತೈತಿ.
ಹೌದಿಲ್ಲ?
ಹೌದು.
ನೋಡಕ್ಕಲ್ಲಿ ಭಂಡಾರ ಚೀಲ ತಗೊಂಬಂದ್ರ ಅವ್ರಿಗೆ.
ಭಂಡಾರ ಮರಮ ಹಂಗೈತಿ.
ಹಾ ಹಾ
ಇಲ್ಲೇ ಇಟ್ಟು ಕಾಡ್ತಾರ ಮನ್ಯಾಗ ಒಯ್ನಿ ಗೆಟ್ ಕಾಡ ನೀವ.
ಅದು ಅದು ಕೇಳಿ ಕೇಳಿ ಬ್ಯಾಡತ್ತಾರ ಅವರು.
ಹೌದು.
ಹೌದಿಲ್ಲ?
ಹೌದು.
ಹೆಂಗ ಹುಕ್ಕೇರಿ ನಾಡಿಗೆ ಮಿಕ್ಕಿದ ದೈತ ಬಂದಿನಿ ಹರಸಿ ಕಾಮಧೇನ ಆಕಳ ಹಾಲ ಸವಿಸಿ.
ಹಂಗ
ಆಟಕ ಹುಲಿ ಮರಿ ಊಟಕ ಹುಲಿ ಹಾಲ ತರಬೇಕ ಹುಲಿ ಮನಸೆ ತಂದು ಮನಸ ಶಾಂತ ಪಡಿಸಿ.
ಸಭಾದಾಗ ಮೆರಲೆ ಕೊಂತವಲ ಬಿರದಯರು ತಿಳಿಸೆ ಕೋಡಿದ ಸಬಕ ಕೈಯ ಜೋಡ್ಸಿ ಮಾಳಿಂಗರಾಯ ಮುತ್ತನದೇಯ ಶಿವನಾಮವ ಕರದೆ ದುಡದನ ಪ್ರಾಣ ಪ್ರಾಣ ಇರತೆ.
ಶಕ್ತನ ಮಾತಿಗೆ ಶಿರವಾಗಿ ಮಾಡ ನಿತ್ತಾಂಡ್ರಿ ಕಲ್ಯಾಣಿಸಿ ನಿಂಬಾಳ ಗುಡ್ಡಕ ಪ್ರಯಾಣ ಬೆಳೆಸಿ. ಏ ಹೋಗ್ಯಾನ ಹೊಂಟ ನನ್ನಪ್ಪ ಬಂಟ ಹುಲಿಯ ಮನಸೆ ಹುಲಿಯ ಮರಿ ಬಾಳ ಬಿಡಿಸಿ. ಶಕ್ತನ ಮಾತಿಗೆ ಶಿರವಾಗಿ ಮಾಡ ಕಲ್ಯಾಣಿಸಿ ನಿಂಬಾಳ ಗುಡ್ಡಕ ಪ್ರಯಾಣ ಬೆಳೆಸಿ. ಹೋಗ್ಯಾನ ಹೊಂಟ ನನ್ನಪ್ಪ ಬಂಟ ಹುಲಿಯ ಮನಸೆ ಹುಲಿಯ ಮರಿಯ ಬಾಗ ಬಿಡಿಸಿ. ಹುಲಿ ಹಾಲ ಹಿಂಡ್ಕೊಂಡು ಹುಲಿ ಮಾರಿ ಕರ್ಕೊಂಡು ಹೋಗಲಾಗಿ ಸಂತೋಷ ಬೇರಪ್ಪ ನೋಡಿ ಅದನ್ನು ಹರಸೆ. ಸತ್ತೋಳ ಶರಣ ಒಣಗಿಟ್ಟ ಪ್ರಾಣ ಹಾಲೋಡು ಹಾರೈಸೆ ಹೃದಯದಾಗ ಕಟ್ಟುದು ಮಕ್ಕಳಗಸೆ.
ಹುಲಿ ಹಾಲ ಹಿಂಡ್ಕೊಂಡು ಹುಲಿ ಮಾರಿ ಕರ್ಕೊಂಡು ಹುಲಿಯಾಗಿ ಸಂತೋಷ ದೇವರನ್ನ ನೋಡಿಯಾದ ಭರವಸೆ. ಶರಣ ಪಣಕೆಟ್ಟ ಪ್ರಾಣ ಹಾರೈಸೆ ಹುಲಿಯಾಗ ಕಟ್ಟುದು ಹುಲಿ
ಮಾಳಿಂಗರಾಯ ಸುತ್ತನ ದೇವ ಶಿವನಾಮ ಸ್ಮರಸೆ ಬಿಡದನ ಪ್ರಾಣ ಪಣಕ.
ಅಕ್ಕತ್ತಾಳ ಅದಕ್ಕ ಬಸಣ್ಣ ಬಾರು. ಅಕ್ಕ ಏನತ್ತಾಳ,
ಹೌದು. ಏನಪ್ಪ ಏನತ್ತಳಪ್ಪ ಅಕ್ಕ?
ಹೊತ್ತು ಮುಣಗೋದ್ರಾಗ ಮಗಳನ್ನ ಕಳ್ಸಿದ್ರೆ ಚಲೋ ಆದತ್ತ ಅಕ್ಕಗ ನಾ ಅಂದಿದ್ದ.
ಹೌದು ಹೌದು ಹೌದು.
ಅಕ್ಕತ್ತಾಳ ಯಾಕ ಹರಿಯಾಗ ಕಳ್ಸಿದ್ರ ನಡಿದಿಲ್ಲ ಅನ್ನೋತ್ತ.
ಹರ್ಯಾಗ ಅಂದ್ರೆ ಏನಪ್ಪ ತೆಗನ್ಯಾಗ ಏನ್ ಹರ್ಯಾಗ?
ಹಂಗಲ್ಲ, ಹರಿಯಾಗ ಅಂದ್ರ ನಶಿಕಿನ ಎಳೆ ಮುಂಜಾನೆ.
ಹ್ಞೂ, ಆ ಕಡಿ ಈ ಕಡಿ.
ಹಾ, ಮುಂಜಾನೆ ಕಳ್ಸಿದ್ರ ನಡಿಲಿಲ್ಲ ಅಕ್ಕತ್ತಾಳ. ಮತ್ತ ನೀ ಮುಂಜಾನೆ ಕಳ್ಸಿದ್ರ ತಗೊಂಡ್ ನಾ ಏನ ಮಾಡ್ಲಕ್ಕ?
ಹಾ ಹಾ,
ಹೌದಿಲ್ಲ? ಹೆಂಗ ಏಟೇಲಿ ನೀನು ಬರ್ಲಕ್ಕಿದೀದಿ, ತಮ್ಮ ಹೈರಾಣ ಆತದ,
ಹಂಗ. ಹೌದು ಹೌದು
ತಮ್ಮ ಒಂಟದ, ಹೌದಾ?
ಹೌದು ಹೌದು
ಚಂದಾಗೆ ಸಂಸಾರ ಮಾಡ್ಲಿ ಅನ್ನೋ ಗುಣ ಇಲ್ಲ.
ಹೌದು.
ಮುಂಜಾನೆ ಹರಿಯಾಗ ಕಳ್ಸಿದ್ರೆ ಹೆಂಗಾಗ್ತದ? ಆ ನಶಿಕಿನ ಹಳ್ಯಾಗ ಹೆಂಗ್ ಕಳ್ಸೋರ್ ಹೆಂಗಾಗ್ತದ?
ಹರ್ಯಾಗ ಕಳಿಸ್ತೀನಿ, ಚಂಚೆ ಮನೆ ಕಳಿಸ್ತೀನಿ, ಆಟಕತ್ತೀರಿ.
ಹ್ಯಾಂಗ ಯಾಕ ನೀ ಏನ್ ಕಳ್ಸೋದು ಬೇಡ, ಹೌದಿಲ್ಲ?
ಹಾ, ಮಗಳು ಎಲ್ಲಿ? ಹಾ ಹೌದು.
ತಾಯಿ ಜೋಡಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನೋಡಿ ಯೂಟ್ಯೂಬ್ದಾಗ ಹೊತ್ತು ಮುಣಗುದ್ರಾಗ ಹೋಗಿ ಹೊತ್ತು ಹೊಂಡುದ್ರಾಗ ನಿನ್ನ ಮಗಳು ನಿನಗೆ ಹೇಳಾರ ನನ್ನ ಮನ್ಯಾಗ ಬಂದು ಹೇಳ್ತಾರ ನಶಿಕಿನ.
ಏ ಬರ್ತಾಳೆ ಇವತ್ತು ಸಂಜೆ ಅಟ್ಟಿಗೆ ಬರ್ತಾಳ. ಮೂರು ಆರರ ಬಸ್ಸಿಗೆ ಕುಂದಿರ್ತಾಳ, ಏಳಕ್ಕೆ ಬಂದು ಇಳಿತಾಳ.
ಹೌದಲ್ಲ?
ಹೌದು.
ಹೆಂಗ ಕೇಳು, ಇನ್ನ ಒಂದು ಹೆಂಗ ಅಕ್ಕನ ಮಗಳ ಮ್ಯಾಗ ಹೆಂಗ?
ಹೆಂಗ? ಹೌದು. ಹೆಂಗ? ಹೆಂಗ?
ಹೌದಿಲ್ಲ?
ಹೌದು.
ಇದು ಹಿಂದ ಅಕ್ಕನ ಮಗಳು ಸಣ್ಣಕ್ಕಿದ್ದಾಗ ಹೆಂಗ್ ಕೇಳು, ಚಾ ಚುರುಮುರಿ ತಿಲ್ಲಕ ಕರೆದಿದ ಆಚಾರ್ಯ ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ.
ಹಾ, ಏನತ್ತ? ಹೆಂಗ?
ಲಂಗ ಲಾವಣ್ಯಾಗ ಮಸ್ತ್ ಕಾಣ್ತಾಳ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗ ಲಾವಣ್ಯ ಮಸ್ತ್ ಕಾಣ್ತಾಳ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ.
ಅವನಿಗೆ ಕೊಡ್ಲಿಕ್ಕೆ ನನಗ್ ಕೊಡು ಲಾವಣ್ಯ.
ಏಯ್
ನಂಬರ್ ನಂಬರ.
ಹಂಗ ಹುಚ್ಚ, ಹೌದಿಲ್ಲ?
ಹೌದು ಹೌದು.
ಇರ್ಲಿ. ಯಾಕಪ್ಪ ಅಂತಂದ್ರ
ಯಾಕ್ರಿಪ್ಪ? ಹೌದು.
ಇವತ್ತ ಹೆಂಗ ನಡ್ದಾವ? ಏ ಪೂಜಾರಿ,
ಏ ಪೂಜಾರಿ ಯಾಕೋ ನೀ ಅವ್ರ ಬೇಡ ಕುಡ್ದ ನನ್ನ ಮೇಲೆ ಕುಡಿತಿ?
ಅವ ಹೆಂಗ ಗೊತ್ತನು?
ಹೆಂಗ್ರಿಪ್ಪ ಹೆಂಗ್ರಿಪ್ಪ ನೋಡಿ ಹೆಂಗದನ.
ದೇವ್ರಿಗೆ ಬಪ್ಪಣ್ಣ ಇದ್ದಂಗವ. ಆ ಕಡೆನೂ ಹೋತಾನ, ಈ ಕಡೆನೂ ಬರ್ತಾನ.
ಹಾ ಹಾ ಹೌದು.
ಯಾಕಪ್ಪ ಅಂತಂದ್ರ ಏಯ್ ಹಂಗ ಅನ್ಬೇಡ, ದೇವರದನ
ಕ್ಯಾನಲ್ಲ ತೇಲ್ ಬಂದು ಓ ತುಷ. ಹೌದು ಹೌದು ಹೌದು
ಅವ, ದೇವರದನ, ಹಂಗ ಅನ್ನೋದಿಲ್ಲ.
ಹೌದು ಹೌದು
ಹೆಂಗ್ರಿ? ಗಪ್ ಗಪ್. ಹಾ ರೀ, ಹಾ ರೀ, ಹಾ ಅದೇ ಮಾತಾಡ್ತೇನ್ರಿ ಈಗ. ಕರೆಕ್ಟ್ ಕರೆಕ್ಟ್, ಏ ಕರೆಕ್ಟ್. ಹಿರಿಯರ್ ಕೇಳಿ ದಯವಿಟ್ಟು ಟಾಳಿ ಹೊಡ್ರಿ, ಭಾರಿ ವಿಷಯ ಕೇಳಿದ್ರ ಅವರು.
ಹೌದು.
ಅಕ್ಕ ಏನು ಮಾತಾಡ್ಯಾಳ?
ಹಾ.
ಬೇರೆ ದೇವರು ಕ್ವಾಣೇಶ್ವರ ದೈತನ ಸಂಹಾರ ಮಾಡ್ಲಿಕ್ಕೆ ಹೊಂಟಾನ.
ಹೌದು.
ಸ್ವಲ್ಪ ಶಾಂತಿ ಇರ್ರಿ, ವಿಷಯ ಅಕ್ಕ ಗಟ್ಟಿ ಕೇಳ್ಯಾಳ, ಭಾಳ ಚಂದ ಹೇಳ್ತೀನಿ, ಅದಕ್ಕೇನ್ ತೊಂದರೆ ಇಲ್ಲ.
ಹೌದು. ಹೌದು. ಹೌದು.
ಇತ್ತಂದ್ರ ಹೌದತ್ತಂದ್ರ ಹೌದತ್ತಳ, ಇಲ್ಲಂದ್ರ ಇಲ್ಲತ್ತಳ ಅಕ್ಕ. ಯಾಕಂದ್ರೆ ಜಗಳ ಬಿದ್ದಿದೆ, ಅಕ್ಕ ತಮಗೆ ಬಿದ್ದದ.
ಹೌದು. ಹೌದು.
ಕ್ವಾಣೇಶ್ವರ ದೈತನ ಸಂಹಾರ ಮಾಡ್ಲಿಕ್ಕೆ ಹೋಗ್ಬೇಕಾದ್ರ ಏನ ಬೀರಪ್ಪನ ಸಂಗಟ ಮಾಯವ ಅದಾಳೇನ್ ಇಲ್ರಿ?
ಅದಾಳ.
ಅದಾಳೆ.
ಹೌದು.
ರೇವಣ ಸಿದ್ದನ ಹಬ್ಬ ಆದ ಬಳಿಕ ಹೊಸರು ಕೂಡಿ ಹೊಂಟಾರ ಇವರು.
ಹೌದು.
ಹೌದಾ?
ಹಾ.
ಒಪ್ಪಗೊಂಡಾಳ. ಅಕ್ಕನ ಹೇಳಿ ಆರ್ಯವಡ್ಯಾಗ ಬಿಟ್ಟು ಬಂದಿನ ಅಂದ ಕಾಲಕ್ಕ ಹೌದತಿ ಒಪ್ಪಗೊಂಡಾಳ.
ಹೌದು.
ಅಕ್ಕತ್ತಾಳ ಆರ್ಯವಾಡಿ ಏನಕ್ಕಿನ ತವ್ರ ಮನಿ ಏನು ತಮಗೆಲ್ಲರಿಗೂ ಕೇಳದ್ಲ ಅಕ್ಕ.
ಹಾ. ಹಾ.
ಮತ್ತ ನಿಮ್ಮ ಹೆಂಡ್ರಿಗೆ ನೀವ್ ಎಲ್ಲಾರ ನೌಕರಿಗೆ ಹೋಗ್ಬೇಕಾದ್ರ, ಡ್ಯೂಟಿ ಮ್ಯಾಗ ಹೋಗ್ಬೇಕಾದ್ರ ಒಯ್ದೇನ ತವ್ರ ಮನ್ಯಾಗ ಬಿಟ್ಟು ಹೋಗ್ತಿರೋ ಏನ ಎಲ್ಲಾರ ಬ್ಯಾರೆ ಕಡೆ ಬಿಟ್ಟು ಹೋಗ್ತಿರೋ?
ಏನ ನೋಡು, ಇದು ಎಂತ ಮಾತ ಮಾತಾಡುದು.
ಸ್ವಲ್ಪ ಶಾಂತಿ ರೀ, ಶಾಂತಿ ರೀ.
ಗಪ್ಪಾರಿ.
ಹಾ ರೀ, ಹಂಗೆ ಕೇಳ್ಯಾರ ತೋರಿ, ಸ್ವಲ್ಪ ಶಾಂತರ ಇರ್ರಿ ಬಾಬಾ.
ಹೌದು. ನೀ ಶಾಂತ ಕಾಕ.
ಆ ತಿಳಿಯೋರಿಗೆ ತಿಳಿತದ ಪಾಪ. ಇಲ್ರಿ, ಕೇಳೋರಿ ಕೇಳ್ತಾರ ಒಂದ್ ಸೆಕೆಂಡ್.
ಹೌದು. ಇಲ್ಲ, ಅವನು ನಮ್ಮವನೇ.
ಹಾ, ಅವ್ರ ಏನಂದ್ರು?
ಹಾ.
ಇರ್ಲಿ ಇರ್ಲಿ.
ಹಾ.
ದೇಶದೊಳಗ ನನ್ನ ಕಾಸ ಬಹುದೇವರು ಜಗದಾಗ ಜೈ ಹೊಡೆಸಿ, ನೀಲ ಗಂಗ ಮಲ್ಲಿಗೆ ಬರದಾಗ ನೆನೆಸಿ, ಹತ್ತು ಹುಡುಗರು ಕೂಡಿ ಹತ್ತಿ ದೀಪ ಗಾಡಿ ಸಿದ್ದನ ತಿಳಿಸಿ, ಕವನ ಬರದಾಗ ಕಲಮೇಶಿ. ನರದ ಸಭಾದಾಗ ಮೆರದ ಗೋತಾನ ಮೆರದ ಹೇಳುವ ತಿಳಿದೆ, ಕೋಳಿದ ಸಬಕ ಕೈಯ ದೋಚಿ, ಮಾಳಿಂಗರಾಯ ಸುತ್ತ ದೇವ ಶಿವನಾಮ ಸ್ಮರಸೆ, ಉಡದನ ಪ್ರಾಣ ಕೊಳಕ ಎಳಸೆ. ದೇಶದೊಳಗ ನನ್ನ ಕಾಸ ಬೋಧನೂರ ಜಗದಾಗ ಜೈ ಹೊಡೆಸಿ, ದೇವರ ಮಲ್ಲಿಗೆ ಬರದಾಗ ನೆನಸಿ, ಕೂಡಿ ಹತ್ತಿರ ಪಗಾಯಿ ಸಿದ್ಧ ಹೇಳುವ ತಿಳಿಸಿ, ಕವನ ಬರದಾಗ ಕಲಮೇಶಿ. ಮೆರದ ಸಭಾದಾಗ ಮೆರದ ಗೋತ.